Pushpa two cinema ಇದೇ ಡಿಸೆಂಬರ್ ಐದಕ್ಕೆ ರಿಲೀಸ್ ಆಗ್ತಿದೆ. ಐದನೇ ತಾರೀಕು ಬೆಳಕು ಹರಿಯೋವರೆಗೂ ಕಾಯದೆ ಕೆಲವರು ಮಧ್ಯರಾತ್ರಿನೇ ಸಿನಿಮಾ ಶೋ ಮಾಡ್ತಿದ್ದಾರೆ. ಮಿಡ್ ನೈಟ್ ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಶೋ ಮಾಡ್ತಿದ್ದಾರೆ. ನೂರಿನ್ನೂರು ರೂಪಾಯಿ ಟಿಕೆಟ್ಗೆ ಸಾವಿರಾರು ರೂಪಾಯಿ ಕೊಟ್ಟು ಹೋಗೋ ಶ್ರೀಮಂತರು ಕರ್ನಾಟಕದಲ್ಲಿ ಮಾತ್ರವೇ ಇದ್ದಾರೆ. ಎಲ್ಲ ಓಕೆ, ಅರ್ಧರಾತ್ರಿಯಲ್ಲಿ ಸಿನಿಮಾ ಶೋ ಮಾಡೋಕೆ ಕಾನೂನು ಇದೆಯಾ ಅಂದರೆ ಇಲ್ಲ. ಬೆಳಗ್ಗೆ ಆರು ಗಂಟೆಗಿಂತ ಮೊದಲು ಯಾವುದೇ ಸಿನಿಮಾ ಶೋ ಮಾಡೋ ಹಾಗಿಲ್ಲ. ಹಾಗಾದರೆ ಕಾನೂನು ಬಾಹಿರ ಅಲ್ವಾ ಅಂದರೆ ಹೌದು ಅನ್ನೋ ಉತ್ತರ ಬರುತ್ತೆ. ಆದರೆ ದುರಂತ ಏನಂದರೆ ಈ ಕಾನೂನು ಬಾಹಿರ ಶೋಗಳಿಗೆ ಕಾನೂನು ಪಾಲಿಸುವಂತೆ ಮಾಡಬೇಕಾದ ಪೊಲೀಸರೇ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ. ಅಂದರೆ ಕಾನೂನು ಬಾಹಿರ ಚಟುವಟಿಕೆಗೆ ಕಾನೂನು ರಕ್ಷಕರದ್ದೇ ಪ್ರೊಟೆಕ್ಷನ್. ಮಿಡ್ ನೈಟ್ ಶೋ ನಡೆಯೋ ಥಿಯೇಟರುಗಳ ಸುತ್ತಮುತ್ತ ಪೊಲೀಸರು ವ್ಯಾನು ಜೀಪು ನಿಲ್ಲಿಸಿಕೊಂಡು ರಕ್ಷಣೆ ಕೊಡ್ತಾರೆ. ಹಾಗಾದರೆ ಮಿಡ್ ನೈಟ್ ಶೋ ಕಾನೂನು ಬಾಹಿರ ಅನ್ನೋದು ರಾಜ್ಯದ ಡಿ ಜಿ ಪಿ, ಕಮಿಷನರ್, ಉನ್ನತ ಅಧಿಕಾರಿಗಳು ಯಾರಿಗೂ ಗೊತ್ತಿಲ್ವಾ? ಏನೋ ಎಲ್ಲವೂ ಪುಷ್ಪ ಮಹಾತ್ಮೆ. ಅತ್ತ ಒಂದ್ ಕಡೆ ಇಂತಹ ಎಡವಟ್ಟುಗಳ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳಿ ಎನ್ನಬೇಕಾದ ಫಿಲಂ ಚೇಂಬರಿನ ಕೆಲವು ಘನತೆವೆತ್ತವರೇ ಕನ್ನಡ ಸ್ವಾಭಿಮಾನ ಎಲ್ಲವನ್ನ ಸೈಡಿಗೆ ಬಿಟ್ಟು ಮಿಡ್ ನೈಟ್ ಶೋ ಸಿನಿಮಾ ಮಾಡಿ ಬೇಕಾಬಿಟ್ಟಿ ಟಿಕೆಟ್ ರೇಟ್ ಜಾಸ್ತಿ ಮಾಡಿ ಲೂಟಿ ಮಾಡ್ತಿರೋವಾಗ ಕಾನೂನು ಪಾಲಕರು ಮಿಡ್ ನೈಟ್ ಶೋಗೆ ರಕ್ಷಣೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅನ್ಸಿದ್ರೆ ಅದು ಜನರ ತಪ್ಪಲ್ಲ. ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಒಂಚೂರು ಟಿಕೆಟ್ ರೇಟ್ ಜಾಸ್ತಿ ಮಾಡ್ತೀವಿ ಸಾರ್ ಅಂತ ಸರ್ಕಾರದ ಮುಂದೆ ಕೈಕಟ್ಟಿ ಕೂತ್ಕೊಂಡು ಸಿಕ್ಕ ಪರ್ಮಿಷನ್ನನ್ನೇ ಭಾಗ್ಯ ಅಂತ ಕಣ್ಣಿಗೊತ್ಕೊಂಡು ಬರ್ತಾರೆ. ಆದರೆ ಅವರದ್ದೇ ರಾಜ್ಯದಲ್ಲಿ ದೈನೇಸಿಯಂತೆ ಬೇಡಿಕೊಳ್ಳೋ ಇದೇ ಚಿತ್ರತಂಡದವರು ಬೆಂಗಳೂರಿನಲ್ಲಿ ಮಾತ್ರ ರೇಟ್ ನಾವು ಫಿಕ್ಸ್ ಮಾಡ್ತೀವಿ, ಬೇಕಾದರೆ ಜಾಸ್ತಿ ದುಡ್ಡು ಕೊಟ್ಟು ಬನ್ನಿ ಅಂತ ಧಿಮಾಕು ತೋರಿಸ್ತಾರೆ. ಆಶ್ಚರ್ಯ ಆಗಬಹುದು, ಆಂಧ್ರ ತೆಲಂಗಾಣದಲ್ಲಿ ಎಲ್ಲ ಶೋಗಳಿಗೂ ಟಿಕೆಟ್ ರೇಟ್ ಜಾಸ್ತಿ ಮಾಡಿಲ್ಲ, ಮಾಡೋ ಹಾಗೂ ಇಲ್ಲ. ಕೆಲವು ಶೋಗಳಿಗೆ ಮಾತ್ರ, ಅದು ಕೂಡ ಎಂಟು ನೂರು ರೂಪಾಯಿ ದಾಟಲ್ಲ. ಆದರೆ ಕರ್ನಾಟಕದಲ್ಲಿ ಮೂರು ಸಾವಿರಕ್ಕೂ ಹೋಗಿದೆ. ಹೋಗಲಿ, ಇಷ್ಟೆಲ್ಲ ದುಡ್ಡು ತಕ್ಕೊಂಡು ಸರ್ಕಾರಕ್ಕೆ ಟ್ಯಾಕ್ಸ್ ಆದರೂ ಕಟ್ತಾರಾ ಅಂದರೆ ಅದು ಇಲ್ವಂತೆ. ಮಿಡ್ ನೈಟ್ ಶೋ ಲೆಕ್ಕನೇ ಕೊಟ್ಟಿಲ್ವಂತೆ. ಅಂದರೆ pushpa two ಸಿನಿಮಾ ಅತ್ತ ಪ್ರೇಕ್ಷಕರನ್ನ ಇತ್ತ ಸರ್ಕಾರವನ್ನು ಯಾಮಾರಿಸಿ ಲಾಭ ಮಾಡಿಕೊಳ್ತಿದೆ. ಪೊಲೀಸರು ಕಾನೂನು ಬಾಹಿರ ಚಟುವಟಿಕೆಗೆ ಕಾನೂನು ಪ್ರಕಾರ ರಕ್ಷಣೆ ಕೊಡ್ತಿದ್ದಾರೆ. ಹಂಗೇನಾದರೂ ಮಿಡ್ ನೈಟ್ ಶೋ ಮಾಡಬೇಕು ಅಂದರೆ ಸೀನಿಯರ್ ಪೊಲೀಸ್ ಆಫೀಸರ್ ಪರ್ಮಿಷನ್ ತಗೋಬೇಕು. pushpa two ಟೀಮ್ನವರು ಬೆಂಗಳೂರಿನಲ್ಲಿ ಕಮಿಷನರ್ ಅನುಮತಿ ಪಡ್ಕೊಂಡಿದ್ದಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಪುಷ್ಪರಾಜ್ ಸಿನಿಮಾದಲ್ಲಷ್ಟೇ ಅಲ್ಲ, ಪ್ರಾಕ್ಟಿಕಲ್ ಆಗಿನೂ ಕಾನೂನು ಪಾಲನೆ ಮಾಡ್ತಿಲ್ಲ.